ಸಿಗ್ತಾವ?
5 ಕಿಲೋ ಸಿಗ್ತಾವ್ರಿ, 5, 5, 10 ಕಿಲೋ.
5-10 ಕಿಲೋ ಸಿಗ್ತಾವ.
ಏರ ಐತೇನ ಇಳ್ದಿದ್ರಿ?
ಎರಡು ಮಾಡತ್ತೆ.
ಹಾ ರೀ?
ಎರಡು.
ಜಗಾಡದೇರಿ.
ನೋಡ್ದ.
ಜಗಳಾಡದೇರಿ ಅನ.
ಇಲ್ಲಿ ನೀರು, ಇಲ್ಲಿ ನೀರು, ಇಲ್ಲಿ ನೀರು, ಎಲ್ಲೆಲ್ಲೂ ನೀರು.
ಈ ಗಾನ ಅಂದ್ರೆ ಹೆಂಗ?
ಹೇ ಫ್ಯಾಮ್ರೋಸ್, ಇವತ್ ನಾ ಬಂದೇನಿ ಸದಲಗಾಗ. ಸದಲಗ ಬಂದಿದ್ದು ಹಂಗ ನೀರ್ ಬಂದವ, ಅದ್ ನೋಡಾಕ್ ಬಂದೇವ. ಸೊ ಎಲ್ಲಿ ನೋಡ್ತೇವ ಅಲ್ಲಿ ನೀರ ನೀರ. ಸೊ ನೋಡ್ಬೋದು. ಇದ್ ನಾವ್ ಈಚೆ ಕಡೆ ಒಳಗಿಂದ ಮತ್ತೊಂದ್ ಬ್ರಿಡ್ಜ್ ಐತಿ, ಆ ಕಡೆ ಬಂದೇವ. ಈ ಕಡೆ ಆ ಕಡೆ ಬೋರ್ಗಾಂಕ್ ಹೋಗೋ ಬ್ರಿಡ್ಜ್ ಬಿಡಾತಿಲ್ಲ. ಸೊ ಅಲ್ಲೆಲ್ಲ ಫುಲ್ ಅಂತ ನೀರ್ ಬಂದವು. ನೀರ್ ಇಲ್ಲಿ ತನ ಬಂದವು, ಫುಲ್ ಮುಂದ ಅಲ್ಲಿ ತನ ಬಂದವ. ಆ ಕಡೆ ಮುಂದ್ ಹೋಗಿ ಬಿಡಾತಿಲ್ಲ, ಅಲ್ಲೆಲ್ಲ ಬಿಡಾತಿಲ್ಲ ನಮ್ಗೆ. ಯಾಕಂದ್ರ ಹೋಗಿ ಏನಾರ ಮಾತ್ ಮಾಡ್ತೇವ್ ನಾವ್. ಅದ್ರ ಸಂಬಂಧ ನೀರ್ನಾಗ ಹೋಗಿ ಟ್ರೈ ಮಾಡ್ತೇವು. ಪಜ್ಜು ಗೊತ್ತಿರ್ತಾರ ನಿಮ್ಗೆಲ್ಲರಿಗೆ ಅಲ್ಲ ಪಜ್ಜು?
ಯಾರು ಗೊತ್ತಾರ?
ಏ ಹಿಂಗ್ಯಾವ ಗೊತ್ತೈತಿರೋ?
ಮತ್ ನೀ ಯಾರ್ ಕೇಳವ್ರ?
ಇಲ್ಲ ನೋಡ್ರಿ, ಇಲ್ಲಿ ನೀರ್ ಎಷ್ಟು ಬಂದವಲ್ಲ, ಬಾಳ ಅಂದ್ರ ಬಾಳ ನೀರ್ ಬಂದವ ಸದಲಗಾದಾಗ. ಇವು ಜಾಸ್ತಿ ಆಗತ್ತವಲ್ಲ ಪಜ್ಜ ನೀರ್?
ಹಾ.
ನೀರ್ ಜಾಸ್ತಿ ಆಗತ್ತಾವ ಅಂತ.
ದಿನ ಪ್ರತಿದಿನ
ಏರುತ್ತಿದೆ. ಅಲ್ಲಿ ಒಬ್ಬ ಮೀನ ಹಿಡಾಕ ಇಳದ. ಅಲ್ಲಿ ಹೋಗ್ತೇವೆ ಈಗ, ಹೋಗ್ತೇವ ಅಲ್ಲಿ.
ಅದು ಕೆಲವು ಕ್ಷಣದಲ್ಲಿ ನಿಮ್ಗೆ ತೋರಿಸ್ತೀವ್ರಿ.
ಹೋಗ್ತೇವೆ ಅಲ್ಲಿ. ಇಲ್ಲ ಗಿಡ ಹೊಲ್ದಾಗೆಲ್ಲ ನೀರ ನೀರ.
ಇದು ನಮ್ಮ
ನಮ್ಮ ಫ್ಯಾಷನ್ ಪ್ರೋ ತಗೊಂಡ್ ಬಂದೇವ್ ನಾವ್ ಇವತ್ತ.
ಬಂಗಾರ ಗಾಡಿ.
ಫ್ಯಾಷನ್ ಪ್ರೋ ತಗೊಂಡ್ ಬಂದೇವ. ಆಮೇಲೆ ಏನಲ್ರಿ?
ಏನಿಲ್ರಿ, ಇನ್ನೊಂದ್ 2 ಫೂಟ್ ಐತ್ರಿ.
ಇನ್ನೊಂದ್ ಇಷ್ಟ ಐತಿ. ಆಮೇಲೆ ಇದು ಪ್ಯಾಕ್ ಐತಿ.
ಕಣ್ಣು ಬಿಡ್ತಾರ.
ಈಗ ಅಲ್ಲಿ ಮುಂದೆ ತೋರ್ಸ್ತಾನ ನಿಮಗ್. ಅಮ್ರೋಜ್ ಮುಂದೆ ತೋರ್ಸ್ತಾನ ಬ್ರಿಡ್ಜ್ ಮ್ಯಾಗ. ನಡಿ. ತಗೋನು. ಒತ್ಕೋತ ಹೊಂಟಿದವು. ಯಾಕೋ ಪೆಟ್ರೋಲ್ ಮೈತಾನೆ ನಾನು.
ಇಲ್ಲ ಐತ್ಲ ಉಳಿತಾಯ.
ಪೆಟ್ರೋಲ್ ಉಳಿತಾಯ. ಇಲ್ಲಿಂದ ಅಲ್ಲಿ ತನ ಗಾಡಿ ಮೇಲೆ ನಾವು ಕೂತ್ ಹೋಗ್ಬೋದು. ಬಟ್ ಏನ್ ಮಾಡ್ತೀರಿ, ಅಜ್ಜು ಅಜ್ಜು ಪೆಟ್ರೋಲ್ ಉಳಿತಾಯ ಮಾಡತ. ನೋಡಿದರೆ ನೋಡ್ರಿ ಆಂಬ್ರೋಸ್, ಇಲ್ಲಿ ನೀರು, ಇಲ್ಲಿ ನೀರು, ಇಲ್ಲಿ ನೀರು, ಎಲ್ಲೆಲ್ಲೂ ನೀರು.
ಈ ಗಾನ ಅಂದ್ರೆ ಹೆಂಗ ಹಾಕಿರ್ತಾರನ ಐತ್ ನೋಡಿದ.
ಅವ ಗಾಳ
ಮೀನಾ ಹಿಡ್ಯಾಕ.
ಮೀನಾಡ ಹಾಕಿದಾರ ನೋಡ್ರಿ ಇಲ್ಲಿ. ಇಲ್ಲೊಂದು ಚೌಕ್ ಬಾಕ್ಸ್, ಅಲ್ಲೊಂದು ಅಲ್ಲೊಂದು ಕಾಣಿಸ್ತದ. ಮೀನ ಹಿಡಾಕ ಹಾಕಿದಾರ. ಹಲೋ ಬೈ, ಹಚ್ಚಿಲ್ಲ. ಇನ್ನೊಂದ್ ಸ್ವಲ್ಪ ನೀರ್ ಬಂದ್ರೆ ಅದು ಮುನುಗತೈತಿ. ಆಂಬ್ರೋಸ್ ನೋಡ್ರಿ, ಇಲ್ಲಿ ಕೆಳಗೆ ಹೋಗದಾರ. ಇಲ್ಲಿ ಹಾಕಿದಾರ ನೋಡ್ರಿ. ಹಿಂಗ ಹೋಗಿ ಹಿಂಗ ಹೋಗಿ ಹಿಂಗ್ ರೌಂಡ್ ಹಾಕ್ತಾರ.
ಇದ್ರೊಳಗ ಮೀನಾ ಸಿಗ್ತಾವ್ರಿ.
ಹಿಂಗ್ ರೌಂಡ್ ಹಾಕ್ತಾರ, ಮೀನಾ ಸಿಗ್ತಾವ. ಅವ್ರಿಗೆ ಗುರ್ತಿದ್ಯೋ?
ಒಂದೊಂದ್ ಒಂದೊಂದವ್ರು ಅಲ್ಲಿದ್ದಾರೆ.
ಇನ್ನೊಂತರ ಬಿಡ್ತಾರ.
ಒಂದೊಂದವ್ರು ಗೊತ್ತಿಲ್ಲ.
ಏನಂತಾರ?
ಸಿಟಿ ಮಂದಿಗೆ ಹೆಂಗ್ ಗೊತ್ತ?
ಅಜ್ಜಾಗ ಯಾರು ಮಾತಾಡ್ತಾರ?
ಇದು ನೋಡ್ರಿ.
ಆರಾಮ್ ಮಾತಾಡ್ರಿ.
ಇಬ್ರು ಅಜ್ಜ ಯಾರ ಮಾತಾಡತ್ತಾರು.
ಕಾಕಾ ಬರೋಬರಿ ಐತ್, ಕಾಕಾ ಬರೋಬರಿ ಐತ್, ನಿಂದ ಬರೋಬರಿ ಐತ್.
ಸೊ ಹಾಕಿ ಬಂದ್ರಿ ಈಗ ಅವ್ರ ಅಣ್ಣಗಳ. ಇವ್ರ ಅಲ್ಲಿ ಒಬ್ಬ ತೊಳ್ಕೊತ ಸಿಟ್ಕೋತ. ಬಾಂಗಡಿ ಮೀನ್ ಆತ, ಬಾಂಗಡಿ ಮೀನ. ಯಾವ ಮೀನ ಸಿಗ್ತಾವ ಅಂದ್ರ ಬಾಂಗಡಿ ಮೀನ. ಅವನ ಮಾಸ ಸಿಗ್ತೈತೆ, ಮಾಸ.
ಅಸಲು ತರ.
असलं तर रोजचं आहे ते बघून कंटाळा व्हायला.
ರಾಮ್ರೋಜ್ ಇವ್ರಿಗೆ ಕೇಳಿದು, ಇವ್ರ ಆ ತರ ನೀರ್ ಜಾಸ್ತಿ ಆಗತೈತಿ ದಿನ ದಿನ, ರೋಜ್ ರೋಜ್ ಜಾಸ್ತಿ ಅವಲೆ.
होय, चार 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 बॉटल जरा जरा एक एक.
ನಾಕ್ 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 ಕೂಟ ಬಟ್ ಬಟ್ ಕೂಟ.
ನಾಕ್ ನಾಕ್ ಬಟ್.
But but.
ನಾಕ್ ನಾಕ್ ಬಟ್ ಜಾಸ್ತಿ ಆಗತೈತಿ ಅಂತ. ಇವ್ರ ಹಾಕ್ಯಾರ ನೋಡ್ರಿ ಅಲ್ಲಿ ಹೋಗಿ ಗಾಳ. ಇವ್ರ ಒಟ್ಟ ಅಂಜಿಕಿಲ್ಲ, ಯಾರ ಇರ್ತೈತಿ ನೀರ್ನ್ಯಾಗ ಹಂಗ ಹಿಂಗತ್ತ. ಒಟ್ಟ ಈ ತರ ಈಶಾಡ್ಕೋತ ಹೋಗಿ ಈಶಾಡ್ಕೋತ ಹೋಗಿ ಹಾಕಿ ಬರ್ತಾರ ಅವ್ರು. ಬಾಗಡ್ ಹೋಗ್ಬದಾರ ಅವ್ರು ಎಲ್ಲಾರು ನೋಡ್ರಿ. तुमचं नाव काय?
वैभव बागडी.
ವೈಭವ್ ಬಾಗಡಿ.
बागडी.
ಮೀನಾ ತಗೋತಾರ್ರಿ, ಹೋಲ್ಸೇಲ್ ದಾಗ ಮಾರಿ ಬಿಡ್ತಾರ.
तुमचं?
ವರ್ಷ बागडी.
ವರ್ಷ ಬಾಗಡಿ. ಬಾಗಡಿ ಇವ್ರು ಬಾಗಡಿ ಅಡ್ರೆಸ್ ಬಾಗಡಿ ಮೇಲೆ ಹಿಡದಾರ ಅವ್ರು. आणि आता कुठं जाणार?
हा?
कुठं जाणार?
आता घराकडे जायचं सकाळी.
सकाळी सकाळी मिळते.
सकाळी लवकर सांगतो.
किती जण पाहिजे सगळं काढायला?
ಈಗ ಹಾಕಿ ಹೊಂಟಿದಾರ, ಈಗ ಹಾಕಿ ಹೊಂಟಿದಾರು. ನಾಳೆ ಬೆಳಿಗ್ಗೆ ಬೆಳಿಗ್ಗೆ 7 ಗಂಟೆ ಸಿಗ್ತಾವತ್ತಾರ ಅವ್ರಿಗೆ ಬಾಂಗಡಿ ಮೇನ. ಕಿತಿ ಗಾವತ್ತ ಎಟ್ ಸಿಗ್ತಾವ? ಸಿಗ್ತಾವ?
5 किलो ಸಿಗ್ತಾವ್ರಿ, 5 5 10 ಕಿಲೋ.
5-10 ಕಿಲೋ ಸಿಗ್ತಾವ. ಇದ ಕೆಲ್ಸದ?
ಹಾ, ಕೆಲ್ಸ.
ಇದ?
ಒಂದ್ 10 ಕಿಲೋ ಮೀನಾ ಹಿಡಿತಾರ.
ದಿವ್ಸಿಗೆ ಒಂದ್ 10 ಹತ್ತು ಹಾಕೋ, 10 ಸಿಗ್ತಾರ.
ಏ, एक एक ಸಿಗ್ತೇವೆ.
ಹತ್ತ ಒಂದ್ 10-15 ಕಿಲೋ ಹಿಡಿತಾರ ಒಟ್ಟ.
ದೊಡ್ಡ ದೊಡ್ಡ ಮೀನ್ ಸಿಗ್ತಾವ.
ದೊಡ್ಡ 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 ಮೀನ್ ಸಿಗ್ತಾವ ಫ್ಯಾಮ್ರೋಸ್ ನೋಡ್ರಿ. ವಿಡಿಯೋದಾಗ ನಾ ಎಲ್ಸ್ ಬಂದ ತೋರ್ಸ್ತಾನ, ನಾ ಅಂತೂ ಬರಂಗಿಲ್ಲ.
ಯಾ ನೀರ್ ಆಯ್ತು ವಿಷಯ.
ನೀರ್ದಿಲ್ಲ ನನಗೆ. ನೀರು ಏಕಿಲ್ಲ, ಎಲ್ಲಿ ಐತೆ?
ಏರ ಐತೇನ ಇಳ್ದಿದ್ರಿ?
ಎರಡು ಮಾಡ್ತಾರೆ.
ಹಾ ರೀ?
ಎರಡು.
ಅರ ಇಳ್ಯಾಯ್ತ್ ಬಿ ಏರ ಐತ್ ಬಿ. ಮತ್ ಇವ್ ಏನ್ ಕಟ್ಟಿದಾರ್ರಿ ಇವ್ನ ಇವ್ ಬಿಳಿ ಬಿಳಿ?
ಏನೈತ?
ಅಂದಾರ್ರಿ ಮೀನಾ?
ಅದ ಯಾನ್ ಜಗಳ ಆಡತ್ತೀರ ನಾನು?
ಕೇಳು.
ಹ್ಮ್ ಹ್ಮ್ ಹ್ಮ್.
ಅದ ಜಗಾಡದೇರಿ, ಜಗಾಡದೇರಿ,
ನೋಡ್ದ.
ಜಗಳಾಡದೇರಿ ಅಣ್ಣ.
ಏನಾಯ್ತು?
ಜಗಳ ಮಾಡದೇರಿ.
ಹಾ, ಜಗಳ ಮಾಡ್ಕೊಳ್ಳೋ ಇಬ್ರು ಕೂಡಿ.
ಯಾಕ?
ತಂದೆ ಇಲ್ಲ.
ದಂಧೆ ಇಲ್ಲ.
ಮಳೆಗಾಲದಾಗ.
ದಂಧೆ ಇಲ್ಲ ಬಿಡುವನ.
ಆಯ್ತು ತಗೋ, ಗೊತ್ತು.
ವರ್ಣದ ಬಾಬಾಯ್.
ಚಿಕ್ಕೋಡಿ.
ಚಿಕ್ಕೋಡಿ.
ಹಾ. ಅಜ್ಜ ಬಾವ್ ಕೇಸ್ವರೆಲ್ಲ ಜೋರ್ ಜೋರ್ಲೆ ಮಾತಾಡ್ತಾರ, ನಾವ್ ಜಗಾಡ್ತಾರ ತಗೊಂಡದು ಇಲ್ಲ. ಪಜ್ಜ ಕಾಡ್ತಾರ. ಅದ ನೀರಲ್ಲಿ ಹೋಗೋಣ ಇಲ್ಲೇ ಇರ್ತಾವ ಅನ್ನಕತ್ರಿ.
ಅದ ನೀರ್ ಇರಲ್ಲ.
ಹಾ.
ನೀರ್ ಏರೈತನ್ಕೇನೋ ಒಂದ ಏರೈತಿ ಬಿ ಐತಿ, ಏರೈತಿ ಬಿ ಐತಿ.
ಹಾ.
ಸಾಕೈತಿ ನಮ್ಗೆ ನೀರ್ ನಾವು.
ಆಯ್ತು.
ಗಾಡಿ ಮೇಲೆ ಇನ್ನೊಂದ್ ಎಲ್ಲಿ ಹೋದ? ಏ ತಗ ನಿಲ್ ನಾನು ಬೈ.
ಜಾನ್ ಲಪಡ ಆಗಿದ್ಲಕ್ಕೂ ಮೊಬೈಲ್ ಲಾಕ್ ಆಗೋತು, ಬ್ಯಾಕ್ ಹೋಗೋದತ್ತು. ಅವ್ರದ್ ಮೊಬೈಲ್ ಅಲ್ಲ ಪ್ರಾಬ್ಲಮ್ ಐತಿ ಇದ್ದಾಗಿಂದ. ಹಾ, ಒಂದ್ ಪ್ಲೇಸ್ ಹಾಕು. ಹೇಳ್ತಾನೆ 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 ಸಾಮಾನ್. ಸಾಂಬ್ರೋದ ಸದಲಗಾದಾಗ ಇನ್ನೊಂದ್ ಪ್ಲೇಸ್ ಬಂದೇವ. ಇಲ್ಲಿ ಹನುಮಾನ್ ಗುಡಿ ಐತಿ. ಸೊ ಗುಡಿಯಾಗೆಲ್ಲ ನೀರ್ ಹೋಗ್ಯಾವ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಪ್ಯಾಕ್ ಮಾಡಿದಾರ ಇಲ್ಲೇ. ಇಲ್ಲಿ ನಿಂತ್ ನೋಡತ್ತಾರ. ಇಲ್ಲಿ ಬೋಟದಾಗ ಏನೋ ಯಾವ ತರ ತರಾತಾರ ಗೊತ್ತಿಲ್ಲ. ಇಲ್ಲಿ ಮಂದಿ ನಿಂತ್ ನೋಡತೈತಿ. ನಮ್ ಏನ್ ಮಾಡದ, ಯಾವ ಮಾಡಿದ್ರು? ಎಲ್ಲಿ ಯಾವ ತರ ನಾನು ಎಲ್ಲಿ ಯಾವ ತರ ಗೊತ್ತಿಲ್ಲ ನೋಡ್ರಲ್ಲ. ನೀರ್ ಇಲ್ಲಿದಾವ ನೀರ್ ಬಾಳ ಗುಮ್ಮಿತ್ರಿ ಇದು ಗುಡಿ. ಇಲ್ಲಿ ನೀರೆಲ್ಲ ನಿಮಗ್ ತೋರ್ಸಿದ್ದೆ, ಬಟ್ ವಿಡಿಯೋ ಮಾಡಿಲ್ಲ ನಾ ಅವಾಗಿಂದ. ಫುಲ್ ತಳಗತನ ಐತಿ, ಮ್ಯಾಲೆ ಗುಡಿ ಐತಿ, ಬಟ್ ಎಲ್ಲಾ ಮುನ್ಗೈತಿ ನೋಡ್ರಿ ಅದು.
ಮೋಟ್ರ್ ಚಾಲು ಮಾಡಕ್ ಹೊಂಟಿದ.
ಅಜ್ಜ ಆರಾಮಾಗಿದಾರ.
ಬೋಟ್ ಉಲ್ಟಾ ಆಗತೈತಿ.
ಹ್ಮ್.
ಅವನ.
ಕಾಕ ನಿಲ್ಸಿದ ಅದನ್ನ ಕಟ್ಟಿಗೆ.
ಏನಾಗಿತ್ತಂದ್ರೆ ಮ್ಯಾಮ್ರೋಜ ಬೋಟ್ದಾಗ ಒಬ್ರು ಚಪ್ಪಲ್ ಹಾಕೊಂಡ್ ಹೊಂಟಿದಾರ. ಅಜ್ಜನತ್ತ ನೀರ್ನಾಗ ಹೋಗೋದು ಚಪ್ಪಲ್ ಹಾಕೊಂಡ್ ಎಲ್ಲಿ ಹೋಗೋದಿಕ್ಕ ಆತ. ಅವರೆಲ್ಲ ಹೊಂಟಿದಾರ ಅಂದ್ರೆ ಅಲ್ಲಿ ನೀರೆಲ್ಲ ಟಬ್ಲ ಆಗುತ್ತೈತಿ. ಅಲ್ಲಿ ಮೋಟರ್ ಚಾಲೂ ಮಾಡಕ್ ಹೊಂಟಿದಾರ. ಮೋಟರ್ ಚಾಲೂ ಮಾಡಕ್ ಹೊಂಟಿರತ್ತ. ಇಲ್ಲಿ ಒಬ್ರು ನಮಗೆ ಹೇರು ತಗೋಕ ತಗೊಂಡ್ ಆಗಲಪ್ಪ. ಚಾಲೂ ಮಾಡ್ತಾರ, ಈಗ ಚಾಲೂ ಮಾಡ್ತಾರ. ಚಾಲೂ ಮಾಡ್ತಾರ, ಹೋಗ್ತಾರ ಈಗ. ಚಾಲೂ ಮಾಡತ್ತಾರ ನಮ್ರೋಜ. Wait wait wait. ಖಾನ ಹೋತ್ಲತ್ತದ. ಒಳ್ಳೆದಾರ ಅವ್ರು. ಬೋರ್ಡ್ದಾಗ ನೀರು ಇದಾರ ತೆಗ್ಯಾತನ್ರಿ ಅಜ್ಜ. ಚಾಲು ಮಾಡಲ್ಲ ಹೊಂಟ್ರಿ, ಮುಂದೆ ಚಾಲು ಮಾಡ್ತಾರ.
ಯಾರ ಗಾಡಿ ಚಾಲು, ಬೈಕ್ ಚಾಲು ಮಾಡಿದ್ ಹೋಗಿದ ಅವ ಓಟದಾಗ.
ಮುಂದೆ ಚಾಲು ಮಾಡ್ತಾರ. ಇಲ್ಲಿ ಚಾಲು ಮಾಡಿ ಬಿಟ್ಟಿದಲ್ಲಕ್ಕ ಬೈಕ್.
ಬೈಕ್ ಚಾಲು ಮಾಡಿಬಿಟ್ಟು ಚಾಲು ಆಯ್ತಪ್ಪ.
ಚಾಲು ಮಾಡ್ರಿ ಹೊಂಟ್ರ, ಚಾಲು ಮಾಡಿ ಹೋದ್ರ ಹೋದ್ರ ಬಾಬಾಯ್.
ಈ ಕಡೆ ಬರ್ತಾನ ಬೈ.
ಹಾ, ಆ ಕಡೆ ಹೋಗ್ತಾರ.
ಆಗಿಲ್ಲ.
ಇಲ್ಲ, ಆ ಕಡೆ ಹೋಗ್ತಾರ ಅವ್ರು. ಎಲ್ಲಿ ಹೋದ್ರು? ಏನಕ್ಕೆ ಇಲ್ಲಿ ಬರ್ಬೇಕು? ಹೋದ್ರು ಹೋದ್ರು. ಸೊ ಆಮ್ರೋಸ್ ಮಳೆ ಬತ್ತು, ಮಳೆ ಆಟ ಕಟ್ಟಿದ್ವಿ ನಾವ. ಹಿಂಗ್ಯಾಕೋ ಯಾಕೋ ಮಳೆ ಬತ್ತ.
ನೋಡ ಅಲ್ಲಿ.
ಈಗ ಬಾಬಾಯ್ ಯಾತ ಇಲ್ಲಿಗೆ ಎಂದ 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 ಹೋಗ್ತೇವ್ ನಾವು ಊರಿಗೆ.